ಹ್ಞೂ ಅವ್ನ ಅಕ್ಕ ನೀರು ಕೋಲ್ಡ್ ಕೊಡು ಅಂದರೆ ಫುಲ್ ಐಸು ಫ್ರಿಜ್ಜೇ ಕೊಟ್ಬಿಟ್ಟನಲ್ಲಪ್ಪ, ಫ್ರಿಜ್ಜೇ ಬಾಯಿಗೆ ಇಕ್ಕೊಂಡಂಗೆ ಆಗ್ತೈತೆ ನೋಡಿ. ಇಲ್ಲಿಟ್ಕೊಂಡ್ರು ಕೆನ್ನೆ ಹತ್ರ ಎಲ್ಲಿಟ್ಕೊಂಡ್ರು ಕೋಲ್ಡ್ ಹೊಡಿತೈತೆ. ಸೊ ಗುರು ಹಲೋ, ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ. ಏನಂತ ಹಾಂ, ದೇವರು ಒಳ್ಳೇದು ಮಾಡಿದ್ರೆ ದೇವರು, ಐ ದೇವರು ಒಳ್ಳೇದು ಮಾಡಿದ್ರೆ ದೇವರು. ಏನದು ಏನೋ ಡೈಲಾಗ್ ಮರ್ತೋಗ್ಬಿಟ್ಟೆ ಗುರು, ಅವ್ನು ಅವ್ನ ಡೈಲಾಗ್ ಅವ್ನಿಗೆ ಹೊಡೆಯೋಕೆ ಗೊತ್ತು. ಸೊ ಇವಾಗ ಬಂದು ಏರ್ಪೋರ್ಟಲ್ಲಿ ಇದ್ದೀನಿ ಗುರು. ಸೊ ಏರ್ಪೋರ್ಟಲ್ಲಿ ಅಂದರೆ ಏನು ಮಾಡ್ತಾ ಇದ್ದೆ ಅಂದರೆ ಚಾರ್ಜಿಗೆ ಹಾಕ್ಕೊಂಡಿದ್ದೆ ಇಷ್ಟೊತ್ತು ಗಾಡಿನ. ಗಾಡಿ full hundred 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 full tank ನೋಡ್ತೀರಾ ಇಲ್ಲಿ ನೋಡಿ. ಇಲ್ಲಿ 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 ಏನೋ ಗಲೀಜಾಗ್ಬಿಟ್ಟೈತಿ ಇಲ್ಲಿ. ಈ ಗಲೀಜು ಹೋಗ್ತಾನೆ ಇಲ್ಲ ಗುರು, ಏನು ಗೊತ್ತಾ, ಆ ಗಲೀಜು ಹೋಗ್ತಾನೆ ಇಲ್ಲ. ಸೊ ಬಿಟ್ಟಾಕಿ ನಿದ್ದೆ ಇಷ್ಟೊತ್ತು ಗೊರಕೆ ಹೊಡಿತಾ ಇದೆ ಕಾರಲ್ಲೇ ಚಾರ್ಜಿಂಗ್ ಹಾಕೊಂಡ್ಬಿಟ್ಟು, ಇಲ್ಲಿ ಏರ್ಪೋರ್ಟ್ ಹತ್ರ ಚಾರ್ಜಿಂಗ್ ಹಾಕೊ ಹಾಕೊಂಡ್ಬಿಟ್ಟು. ಸೊ ಇವಾಗ ಟೈಮ್ ಬಂದು ಏಳು ಗಂಟೆ. ಏಳು ಗಂಟೆ ಅಂದರೆ ಈವ್ನಿಂಗ್ ಏಳು ಗಂಟೆ, ಬೆಳಗ್ಗೆ ಏಳು ಗಂಟೆ ಅಲ್ಲ. ಸೊ ಇವಾಗ ಏಳು ಗಂಟೆಗೆ ಒಂದು ಏಳು ನಲ್ವತ್ತೈದಕ್ಕೆ ಎಂಟು ಗಂಟೆನೇ ಅಂದ್ಕೊಳ್ಳಿ ಅವ್ರು ಏರ್ಪೋರ್ಟಿಂದ ಆಚೆ ಬರೋಕ್ಕೆ. ಸೊ ಪಿಕಪ್ ಮಾಡಿ ಹಲ್ಸೂರಿಗೆ ಬಿಟ್ಟು ಮನೆಗೆ ಹೋಗಬೇಕು. ಎಲ್ಲಿ ಹೇಳಿ? ಮನೆಗೆ ಹೋಗಬೇಕು. ಮನೆಗೆ ಹೋಗಿ ಹಚ್ಕೊಂಡು ಆಯಿತು. ಮನೆಗೆ ಹೋಗಿ ಹೊಟ್ಟೆ ತುಂಬ ಊಟ ತಿಂದು ಪುಸ್. ಇಲ್ಲ ಬನ್ನಿ, ನಮ್ಮ ಶಿಷ್ಯ ಗಾಡಿ ತಗೊಂಡು ಒಂದು ಸ್ವಲ್ಪ ರೋದನೆ ಕೊಡೋಣ, ಏನಂತೀರ? ಆ ದೇವರು ಒಳ್ಳೇದು ಮಾಡಿದ್ರೆ ದೇವರು, ಇಲ್ಲಾಂದರೆ ದೇವರಲ್ಲ. ಐ ಇಲ್ಲ ಇಲ್ಲ ಇಲ್ಲ, ಅದೇನೋ ಡೈಲಾಗ್ ಮರ್ತೋಗ್ಬಿಟ್ರೆ. ದೇವರು ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು, ಏನಂತೀರ? ಹಾಂ, ಕರೆಕ್ಟ್ ಆಗೈತೆ ಡೈಲಾಗ್. ಮರ್ತೋಗ್ಬಿಟ್ಟಿದ್ದೆ ಗುರು ಡೈಲಾಗು. ಇಲ್ಲಿ ನೋಡಿ, ನಾನು ಕಾಣ್ತಾ ಇದ್ದೀರಾ ಇಲ್ಲಿ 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 ನಾನು ಕಾಣ್ತಾ ಇರ್ತೀನಲ್ಲ, ಇಲ್ಲಿ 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 ಇದು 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 ಇಲ್ಲಿ ನೋಡಿ, ಹಾಂ ಇದು ಕಾಣ್ತಾ ಇರ್ತೀನಲ್ಲ ನಾನು ನಿಮಗೆ. <laughs> ಕಾಮಿಡಿ ಮಾಡಿದೆ, ಸುಮ್ಮನೆ ಕಾಮಿಡಿ ಮಾಡಿದೆ. ಏನಂತೀರ? ನಮ್ಮ ಮನಸ್ಸು ದೇವ್ರದ್ದು ಮಾಡಿದ್ರೆ ದೇವ್ರದೇ. ಸೊ ಬನ್ನಿ, ಅವ್ರಿಗೆ ಪಿಕ್ ಮಾಡಿಬಿಟ್ಟು ಬಿಟ್ಟು ಆಮೇಲೆ ಸಿಗೋಣ, ಏನಂತೀರ? ಆ ದೇವರು ಏನಂತೀರ? ಆ ದೇವರು ಐ ಅಗ್ಲ ಆಗು, ಅವ್ನ ಅಕ್ಕನ ಅಗ್ಲ ಆಗು. ಹಾಂ ಐ ಅಗ್ಲ ಆಗು, ಅಗ್ಲ ಆಯ್ತಿಲ್ಲ ಗುರು, ನಾಳೆ ಮಾಡೋಣ ಅಗ್ಲ ಒಂದು ಸ್ವಲ್ಪ, ನಾಳೆ ಮಾಡೋಣ. ಸೊ ಬನ್ನಿ, ಇಲ್ಲಿ ನೋಡಿ ನಾನು ಕಾರ್ ಎಷ್ಟು ಗಲೀಜಾಕಿದ್ದೀನಿ ಅಂದರೆ ಒಳಗಡೆ ಆಚೆ ಕಸ್ಟಮರ್ ಕುತ್ಕೊಳ್ಳೋದೆಲ್ಲ ಸೆಕ್ಸಿ ಆಗೈತೆ, ಪ್ರೀಮಿಯಂ ಥರ ಇಕ್ಕಿದ್ದೀನಿ. ಇದೊಂದು ಕ್ಲೋಸ್ ಆಗ್ತಾ ಇಲ್ಲ, ಏನೋ ದರಿದ್ರ ಅದಕ್ಕೆ. ಅಲ್ಲೊಂದು ಶರ್ಟ್ ಇಕ್ಕಿದ್ದೀನಿ, ಇಲ್ಲೊಂದು ಶರ್ಟ್ ಇಕ್ಕಿದ್ದೀನಿ, ಕೆಳಗಡೆ ಒಂದು ಶರ್ಟ್ ಇಕ್ಕಿದ್ದೀನಿ, ಅದಕ್ಕೆ ಗಾಡಿ ಒರ್ಸೋಕ್ಕೆ. ನಮ್ಮ ಫೋನು ಅದ್ರಲ್ಲಿ ಟೈಮ್ ತೋರಿಸ್ತೀನಿ ನೋಡಿ, ಏಳು ಗಂಟೆ ಹದಿನೆಂಟು ಐವತ್ತೆರಡು ಅಂದರೆ ಇನ್ನೊಂದು ಎಂಟು ನಿಮಿಷ ಆದರೆ ಏಳು ಗಂಟೆ. ಇನ್ನೂ ಸ್ಯಾಲ್ರಿ ಬಂದಿಲ್ಲ ಗುರು, ಸ್ಯಾಲ್ರಿ ಕಾಯ್ತಾ ಇದ್ದೀನಿ. ಭಯ ಸೌಂಡ್ ಸೌಂಡ್ ಬಾ ಬಾ ಬಾ
Sound sound sound
sound ಅಲ್ವಾ
ವಿಡಿಯೋ ಮಾಡು.
ಮಾಡ್ತಾ ಇದ್ದಿಲ್ಲ ಈ ಸೈಕ್ಲೇ ಅಲ್ಲೇ ಹೆಂಗ್ ಕುಂತ ನೋಡ ಅವ್ನ ಲಾರಿ ಲೇ, ಆರ್ ಜೆ ರಾಜಸ್ಥಾನ್ ಗಾಡಿ ಅದು.
ಅವನ ಅಕ್ಕ ಬಾರಿ ಸೈಡ್.
ಭಯ ಅನ್ಕೊಂಡು ಪಾಪ.
ಸೈಗ್
ಡ್ಯಾನ್ಸ್ ಡ್ಯಾನ್ಸ್ ಆಡಕ್ಕೆ ಮಚ್ಚ ಮದ್ವೆ ನೋಡ ನಿಂತ್ಕೊಳ್ಳೋ, ಡ್ಯಾನ್ಸ್ ಮಾಡೋ.
ಏಯ್ ತಮಾಷ್. ಸೊ ಗುರು ಇವಾಗ ಡ್ಯೂಟಿ ಮುಗೀತು. ಸೊ ಗಾಡಿ ಚಾರ್ಜಿಂಗ್ ಹಾಕಕ್ ಹೋಯ್ತಿದೀವಿ. ಹಂಗೆ ಈ ಲಾರಿ ಬೈಯನ್ ಜೊತೆಗೆ ಸ್ವಲ್ಪ ಕಾಮಿಡಿ ಮಾಡ್ತಾ ಇದ್ವಿ. ಇಲ್ಲಿ ನೋಡಿ, ಏನ್ ಮಾಮ್?
ಫುಲ್ ಪೀಸ್
ಏಯ್ ನೀನೇನ್ ಮಾಮ್?
ಬೇಬಿ
ಭಯ್ಯ ಫುಲ್ ಸೈಕ್ ಮಾಡ್ತಾವ್ನೆ. ಅಯ್ಯ ಸೈಕ್ ಮಾಡ್ತಾನ ಗುರು, ಕಾಪಿ ರೈಟ್ ಬರುತ್ತೆ ಅವ್ನ ಅಕ್ಕನ ಇಷ್ಟೊತ್ತೆಲ್ಲ ಹಾಕ್ತಿದ್ರೆ ಅವನು.
ಏ ಬಿಡ, ಏನ್ ಕಾಪಿರ. ಏಯ್ ಮಚ್ಚಿ ಹೋಗ್ಬಿಡಿ ಇರೋ, ಮಸ್ತಾಗೈತ್ ವೈಬ್ಸ್.
ಏ ಹಾ ಹೋಗ್ಬೇಡ, ಅವ್ನ ಹಿಂದೆ ಆರ್ ನೋಡಿ ಸಾಯ್ತವನಲ್ಲ. ಇವನು ಸೈಕೋ, ಇವನು ಹಾಕಲ್ಲ ಎಲ್ಲ ಉದ್ದಕ್ಕೂ ಸಾಂಗ್ ಹಾಕವ್ರೆ ಅಕ್ಕನ್ ಸೈಕಾಗ್ ಲಾರಿ ಅವರು ಹೆಂಗ್ ನಿಂತೈತ್ ನೋಡಿ ಗುರು, ಎಲ್ಲ ಉದ್ದಕ್ ಸಾಂಗು.
ಅಯ್ಯೋ ನೀವನಪ್ಪ
ಈ ನಮ್ ಕರ್ನಾಟಕದವರೇ ಸಾಂಗ್ ಹಾಕಿಲ್ಲ,
ಪಾಪ ಅವ್ರಿಗೇನ್ ಅರ್ಥ ಸಾಂಗ್ ಹೇಳ್ರಿ.
ಅವ್ರಿಗೆ ಪಾಪ ಬೇಜಾರಾಗ್ತಾ ಇರುತ್ತೆ, ಹೊಡಿಬೇಕಲ್ಲ ಲಾರಿ ಓಡಿಸ್ಬೇಕಲ್ಲ ಅಂತ. ಇವ್ರಿಗಾದ್ರೆ ಲಾಂಗ್ ಹೋಗ್ಬೇಕಲ್ಲ, ಎಂಜಾಯ್ ಮಾಡ್ಕೊಂಡು ಬನಿಯನ್ ಹಾಕೊಂಡು ಟೈಮ್ ಪಾಸ್, ಅದೇ ಟೈಮ್ ಪಾಸ್ ಅವ್ರಿಗೆ.
ಮತ್ತೆ ಅದೇ ಟೈಮ್ ಪಾಸು.
ನಾನು ಹೋಗಿದ್ನಲ್ಲಪ್ಪ ಒಂದ್ ಐದ್ ದಿನ ಲಾರಿಗೆ,
ನಮ್ಮನ್ ಲಾರಿ ನಿಲ್ಸ್ಬಿಟ್ಟು ಬಂದ್ಬಿಟ್ಟಿರೋನು ಅಣ್ಣ ಅಂತಾರೆ ಅವನು.
ಲಾರಿ ಕೆಟ್ ಲಾರಿ ಏನಾಯ್ತು ಗೊತ್ತಾ, ಸೀಸ್ ಆಯ್ತು.
ಇವನಾ?
ನಾನ್ ತಿರು ನಾನ್ ತಿರುಪತಿಲೇ ಬಿಟ್ಬಿಟ್ಟಿದೀನಿ ಲಾರಿನ, ಸೈಕ್ ಆಗೋಗ್ಬಿಡ್ತು.
ಯಾರ ಮನೆಗೆಲ್ಲ ಬಿಟ್ಬಿಟ್ಟಿರೋದಂತ ಹೋಗಿ.
ಗೇರ್ ಕರೆಕ್ಟಾಗಿ ಬೀಳ್ತಾ ಇಲ್ಲ, ಎಲ್ದೆಲ್ದ್ ಆಗ್ತಾ ಇದೀನಿ. ರಿವರ್ಸ್ ಹೊಡಿತಾ ನಮ್ಮ ಫ್ರೆಂಡ್ ಮನೆ ಎಗ್ರಿಸ್ಬಿಟ್ಟು ಹೋಗು ಆಂಧ್ರ ಪ್ರದೇಶಲ್ಲಿ. ಸೊ ಗುರು ಇವಾಗ ಚಾರ್ಜಿಂಗ್ ಹಾಕಕ್ ಹೋಯ್ತಿದ್ವಿ. ಇವ್ನು ನೋಡಿ ಸ್ನ್ಯಾಪ್ ಸ್ನ್ಯಾಪ್ ನೋಡಿ, ಆ ನೂಡಲ್ಸ್ನು ಸ್ನ್ಯಾಪ್ ಹಾಕಿ ಹಾಕಿ ದೃಷ್ಟಿ ಬೀಳಿಸ್ತಾನೆ. ಏನ್ ಮಾಮ್ ಹೆಂಗಿದೆ ಊಟ?
ಚೆನ್ನಾಗೈತೆ.
ಸೊ ಯಾವ್ದೋ ನಿಂದ
ಏ ನಿನ್ನೂಟಕ್ ಬಿತ್ತ
ಮತ್ತೆ ಈ ಪೀಸ್ ನೀನು ತಿಂತೀಯಾ? ಮೂಳೆ ಅದು.
ಸೋತ
ಹ್ಮ್ ಹ್ಮ್
ಫೇವ್ರೇಟ್ ಆಗ್ಬಿಡೋದು.
ಚೆನ್ನಾಗೈತಂತೀಯ? ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ಇದು ಲೊಕೇಶನ್ ಹೇಳ್ಬಿಡ್ತೀಯ ಹಂಗೆ, ಅವರು ಬರ್ತಾರೆ.
ಹೆಬ್ಬಾಳ ಅಂತ ಗೊತ್ತು ಅಷ್ಟೇ, ಅದ್ರ ಮೇಲೆ ಏನೂ ಗೊತ್ತಿಲ್ಲ.
ಹ್ಮ್ ಏನಂತ ಗೊತ್ತು, ತಿನ್ನೋದು ಮಾತ್ರ ಗೊತ್ತು.
ತಿಂತಾ ಇರ್ಬೇಕು, ಬರುತ್ತೆ
ಏ ಮಾತುಗಳು ಮಾತಾಡ್ತಲ್ಲಿ ಮಾತಾಡ್ರಿ ಬಾಸ್ ಅವ್ರೆ.
ಏನ್ ಮಾತಾಡ್ತೀಯೋ? ನಮ್ಮನ್ನ ಯಾಕೋ ತೋರಿಸ್ತಿದ್ಯಾ? ನಾನು ಡೈರೆಕ್ಟ್ ಮುಖಾನೇ ತೋರಿಸ್ತೀನಿ.
ಸೊ ಗುರು ಇವಾಗ ಬಂದು ತ್ರಿವೇಣಿ ರೋಡ್ ಹತ್ರ ಬಂದಿದ್ದೀನಿ. ಒಂದ್ ಸ್ವಲ್ಪ ನನ್ನ ಮೋಟೋ ವ್ಲಾಗ್ಗೆ ಇದು ಅದೇನೋ ಮೌಂಟ್ಗಳೆಲ್ಲ ತಗೊಬೇಕು. ಸೊ ಮೌಂಟ್ ಇರ್ಲಿಲ್ಲ, ಅಂದ್ರೆ ಇತ್ತು ಎಲ್ಲ ಕಲ್ದೋಯ್ತು, ಅಲ್ಲೋಯ್ತು ಇಲ್ಲೋಯ್ತು, ಎಲ್ಲ ಕಡೆ ಹೋಗ್ಬಿಡ್ತು. ಸೊ ಇವಾಗ ತ್ರಿವೇಣಿ ರೋಡಿಗೆ ಏನ್ ನೋಡಿ ನೋಡಿ ಕೂದ್ಲು ನೋಡಿ, ಒಂದು
ಏ ನನ್ ಕೂದಲು ಬಿಟ್ಬಿಡ ಹೇಳ್ತೀನಿ.
ಕೂದ್ಲು ನೋಡಿ ನೋಡಿ. ಸೊ ಇವಾಗ ಅಲ್ಲಿಗೆ ಬಂದಿದ್ದೀವಿ. ಒಂದು ಆರ್ನೂರು ರೂಪಾಯಿ ಅಂತ ಎಲ್ಲ ಅಮೌಂಟ್ಗಳು ಬಂದ್ಬಿಡುತ್ತೆ. ಸೊ ತಗೊಂಬಿಡೋಣ, ನಮ್ಮ ರೈಡ್ಗೆಲ್ಲ ಯೂಸ್ ಆಗುತ್ತೆ ಅಂತ ಬಂದೆ. ಯಾಕಂದ್ರೆ ಗೋಪ್ರೋ ಅಲ್ಲಿ ವಿಡಿಯೋ ಮಾಡಿ ಬೇಜಾನ್ ತಿಂಗ್ಳುಗಳು ವರ್ಷಗಟ್ಲೆ ಆಗೋಯ್ತು ಗುರು, ಹಂಗೆ ಬಿಟ್ಬಿಟ್ಟಿದ್ದೀನಿ ಮನೇಲಿ ಗೋಪ್ರೋ.
ಇತ್ತು ಗುರು, ಕುಡ್ದ್ಬಿಟ್ಟು ಅಮ್ಮ ಹೆಲ್ಮೆಟ್ ಬೀಳ್ಸ್ತಾ ಅವತ್ತು.
ಯಾರು ನಿನ್ನ ಅಂಕಲ್ ತಲ್ದಂಗ್ತ್ಯಾ ಕುಡಿಯೋದು ಪಡೆಯೋದು ಅಂತ ಸುಮ್ಮನೆ ಹೇಳ್ತಿರೋದು. ಯಾರು ಕುಡಿಯಲ್ಲ, ನಾವು ಕುಡಿಯಲ್ಲ, ಇವರು ಕುಡಿಯಲ್ಲ, ಇವ್ರು ಮುಖ ಹೊಡಿತಾರೆ ಅಷ್ಟೇ.
ನಕ್ಕದಕ್ಕೆ ಹೋದ್ಬಿಟ್ಟ ನಮ್ಮ.
ಹಾ ಇನ್ನೇನು?
ಏ ಆಯ್ತು, ಅದನ್ನ ಕಟ್ ಮಾಡು ತಿಕ್ಕ.
ಏಯ್ ಏ ಏ ತುರ್ಕೆ ನಡಿ ಪರ್ಕೆ.
ಅದೇ ಓ ಮಾಕಿ ಚೋ.
ಮುಂದೆ ನೋಡ್, ಮುಂದೆ ನೋಡು, ಯಾಕೋ
ಅಯ್ಯ ಅವನು ಆಗ್ಲಿಂದ ನೋಡ್ದ ಅವ್ನ್ ಕಾರನ್ ಹೆಂಗ್ ಓಡಿಸ್ತಿದಾನೆ ಅಂತ.
ಹೆಂಗ್ ಓಡಿಸ್ತವನೆ ನೀನು?
ಹಿಂಗೋ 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 ಹಿಂಗ್ ಹಿಂಗ್ ಹಿಂಗೆಲ್ಲ ಅಲ್ಲಾಡ್ಸ್ದ.
ಹಿಂಗೋಗಿ ಹಿಂಗೋಗಿ ಹಿಂಗ್ ಇಕ್ಬಿಡ್ಬೇಕಾಯ್ತು, ಆಮೇಲೆ ಕಾಸು ಕೊಡ್ಬೇಕಾಯ್ತು.
ನಾಕಂದ್ ಎಗ್ತಿದ್ದೆ ಅವನ್ಗೆ ಇಳ್ಬಿಟ್ಟು ನಕ್ಕಂಡ್ ಮುಗಿ.
ಸೊ ಬನ್ನಿ ಗುರು, ಇವಾಗ ತಗೊಂಡ್ಬಿಟ್ಟು ನೀನ್ ಹೆಲ್ಮೆಟ್ ಬಟ್ಟೆಗೆ ಒಂದ್ ಸಿಕ್ಸ್ಟಿ. ಏಯ್ ಒಂದ್ ಶರ್ಟ್ ಬರುತ್ತೆ ಈಸ್ಕೋ, ಅದ್ರಲ್ಲಿ ಒರ್ಸು.
ನಿಮ್ಗೆ ಎಷ್ಟು ಕರೆ ಇದ್ರೇನು ಕರೆ ಇದ್ರೂ ಕರೆ ಹೋಗ್ಬಿಡ್ತಾ ಇದ್ರಲ್ಲಿ.
ಹಾಂ ಆಯ್ತು, ನಂದು ಹೇಳಿ, ಕಡಿಮೆ ಮಾಡಿ ಹೇಳಿ ಇದನ್ನ.
ಬ್ಲ್ಯಾಕ್ ಇಲ್ಲ ಇದ್ರಲ್ಲಿ.
ಆರ್ನೂರು ಬ್ಲ್ಯಾಕ್ ಬರಲ್ಲ, ಗ್ರೇ ಬರುತ್ತೆ ಕೊಳ್ಳ. ಇದೇ ಚೆನ್ನಾಗಿಲ್ಲ ಕಲರ್ ಪರ್ಪಲ್.
ಯಾವ್ದು ಅಂಕಲ್ ಆರ್ನೂರಿದು ಹೇಳಿ ಅಂಕಲ್.
ರೆಡ್ಡಿ ಕೊಟ್ಬಿಡಿ.
ಏನು ಅಂಕಲ್ ನೀವು ಈ ಥರ ಮಾಡ್ತೀರಾ?
ರೆಡ್ ರೆಡ್ ಕೊಳ್ಳ
ಜಾಸ್ತಿ ಆಗಿಲ್ವಾ?
ಅಷ್ಟೇ ಇರೋದು ಅದು. ಇಲ್ಲಾಂದ್ರೆ ಕಡಿಮೆ ಅಂದ್ರೆ ಮೂವತ್ತು ನಲ್ವತ್ತು ರೂಪಾಯಿ ಫುಟ್ಪಾತ್ ಸಿಗುತ್ತೆ, ತೊಗೊಂಬಿಡಿ. ಇದು ಕಂಪನಿದು ಅಷ್ಟೇ ಇರೋದು.
ನೋಡಲ್ಲ, ಇದೊಂದು ಟೀ ಶರ್ಟ್ ಗೀ ಶರ್ಟಲ್ಲಿ ಓಡಿಸು, ಏನಂತೀರಾ? ಬೇಡವಾ?
ಇದರಲ್ಲಿ ಕರೆ ಗಿರೆ ಎಲ್ಲ ಬಿಡ್ತಾ ಒಂದು ಗಾಡಿ ವರ್ಷಂಗ್ ವರ್ಷಂಗೆ ಶೈನಿಂಗ್ ಬರ್ತಾ ಇರುತ್ತೆ ಇದರಲ್ಲಿ ನಿಮ್ಗೆ. ಇದು ಮೈಕ್ರೋ ಕ್ಲಾತ್ ಇದು.
ಆಯ್ತು, ಇದು ಇದು ಹೇಳಿ ಅಂಕಲ್, ಇದ್ರ ಲೆಕ್ಕ ಇದ್ರ
ಇದು ಬೇಕಾ ಇದು?
ಹಾಂ ಬೇಡ.
ಲೆಕ್ಕಾಚಾರ ಹೇಳಿ ಅಂಕಲ್.
ಅದು ಆರ್ನೂರು ಕೊಡಿಮ್ಮ.
ಅಯ್ಯ ಏನು ಅಂಕಲ್ ನೀವು ಫಿಕ್ಸ್ಡ್ ರೇಟ್ ಅಂತೀರಾ ಇದನ್ನೆಲ್ಲ? ಅಯ್ಯೋ
ಕೀ ಬಂದ್ ಸಾರು ನೋಡೋಣ. ಕೀ ಬಂದ್ ಎಷ್ಟು?
ನೀನು ತಗೊಳಂಗಿದ್ರೆ ನೋಡು, ಇಲ್ಲಾಂದ್ರೆ ನೋಡ್ಬೇಡ. ಹೇಳಿ, ಫೋರ್ ಫಿಫ್ಟಿ ಹಾಕ್ಲಾ?
ಏ ಇಲ್ಲಮ್ಮ, ಬರಲ್ಲ
ಅಯ್ಯೋ ಬೇಜಾನ್ ಆಯ್ತು ಅಂಕಲ್ ಅದಕ್ಕೆಲ್ಲ ಫೋರ್ ಫಿಫ್ಟಿಗೆ.
ಬರಲ್ಲ ಬಿಡಮ್ಮ. ನೀನು ಅರೇಟ್ ಮಾಡ್ರೆ ನೀನು ಫಸ್ಟ್ ಐವತ್ತು ರೂಪಾಯಿ ಡಿಸ್ಕೌಂಟ್ ಮಾಡಿದ್ದೀನಿ ನಿನಗೆ ನಾನು.
ಅಯ್ಯೋ ಏನು ಅಂಕಲ್ ನೀವು ಐವತ್ತು ರೂಪಾಯಿ ಏನು ಅಂಕಲ್ ಡಿಸ್ಕೌಂಟ್ ಈ ಥರ ಹೇಳ್ತಾ ಇದ್ದೀರಾ ನೀವು?
ಹಾಂ ಹಾಂ ಅದು ಹೇಳ್ತು ಬಿಡಮ್ಮ, ಹಾಕಿ ಹೇಳ್ಬೇಕು.
ಹಿಂಗೆಲ್ಲ ಮಾಡಿದ್ರೆ ಹೆಂಗೆ ರೋಲು? ಹೇಳಿ ಹೇಳಿ, ಕರೆಕ್ಟಾಗಿ ಹೇಳಿ ಅಕ್ಕನ, ಬೆಳ ಬೆಳಗ್ಗೆ ಬೇಡ.
ಫೈವ್ ಏಯ್ಟಿ ಕೊಡಿ.
ಯಾವ್ದು ಅಂಕಲ್ ಇಪ್ಪತ್ತು ರೂಪಾಯಿ? ಹೋಗಿ ಅಂಕಲ್, ಫೋರ್ ಫೈವ್ ಫೈವ್ ಹಂಡ್ರೆಡ್ ಮಾಡ್ತೀನಿ.
ಏ ಎಪ್ಪತ್ತು ರೂಪಾಯಿ ಬಿಟ್ಟಿದ್ದೀನಿ, ಮತ್ತೆ ಏನು ಬೇರೆ ನಿನ್ಗೆ ಎಷ್ಟೊಂದು ಡಿಸ್ಕೌಂಟ್ ಇಲ್ಲಿ ಎಷ್ಟಿದೆ?
ಅಲ್ಲಿ ಎಪ್ಪತ್ತು ರೂಪಾಯಿ, ಫೈವ್ ಹಂಡ್ರೆಡ್ ಮಾಡ್ತೀನಿ ಹೋಗಿ. ಅವತ್ತು ಬಂದಿದ ತಕ್ಷಣ ಅಣ್ಣ ಎಷ್ಟು ಹೇಳಿದ್ರು ನನಗೆ?
ಈಗ ನಾನು ಡಿಸ್ಕೌಂಟ್ ಮಾಡಿದ್ದೀನಲ್ಲ ನಿನ್ಗೆ ಐವತ್ತು, ಅವತ್ತು ಡಿಸ್ಕೌಂಟ್ ಮಾಡಿ ನಿನಗೆ ಡಿಸ್ಕೌಂಟ್ ಮಾಡೇ ಹೇಳಿರೋದು ಅವರು.
ಅಣ್ಣ ನಂಗೆ ಸಿಕ್ಸ್ ಹಂಡ್ರೆಡ್ ಹೇಳಿದ್ರು, ಇವಾಗ ಒಂದು ನೂರು ರೂಪಾಯಿ ಕಡಿಮೆ ಮಾಡಲ್ವಾ? ಯಾವುದೋ ಇದು ಆ್ಯಡ್ಗಳೆಲ್ಲ ಓಡ್ತೈತೆ.
ಡಬಲ್ ಡಬಲ್ ಡಿಸ್ಕೌಂಟ್ ಕೊಡೋಕ್ಕಾಗುತ್ತಾ? ಹ್ಞೂ
ಡಬ್ಬಲ್ ಎಲ್ಲ ಅಂಕಲ್ ಕೊಡ್ತಾ ಇದ್ದೀರಾ ನೀವು?
ಇದ್ರಲ್ಲಿ ಆಕ್ಟಿವ್ ಇಲ್ಲ.
ಏನು ಅಂಕಲ್ ನೀವು?
ಆಗ್ತಾ ಇಲ್ಲ, ಮಾಡಿಬಿಡಿ ಅದಿಲ್ಲ ಅಂದ್ರೆ
ಎಲ್ಲಿ ಅಂಕಲ್ ಸ್ಕ್ಯಾನರ್? ಸ್ಕ್ಯಾನರ್
ಅದೇ ಮಾಡಿ. ಆಗ್ತಾ ಇಲ್ವಾ ಅದು?
ಎಷ್ಟಿದೆ ಹೋಗಿ ಒಂದು
ಅರವತ್ತು ರೂಪಾಯಿ ಅಮ್ಮ. ಆಗ್ತಾ ಇಲ್ಲ ಅದು.
ಫೈವ್ ಹಂಡ್ರೆಡ್ ಮಾಡ್ತೀನಿ ಅಂಕಲ್.
ಬೇಡ ಬೇಡ, ಬರಲ್ಲ, ಮತ್ತೆ ಮಾಡಬೇಕಾಗತ್ತೆ.
ಆಯ್ ಏಯ್ ಬರುತ್ತೆ ಅಂಕಲ್, ಫೈವ್ ಫಿಫ್ಟಿನೇ ಮಾಡೋದು ಲಾಸ್ಟ್.
ಏಟಿ ಏಟಿ ಮಾಡಿ, ಏಟಿ.
ಇದೊಂದು ಕೊಡ್ಸ್ಬಿಡು ಹಂಗೆ.
ಏಯ್ ನಡೆಯೋ, ಇವಾಗ ಮಾಡಾಯ್ತು ಪೇ ನಾನು
ಏಯ್ ಹಂಗೆ ಮಾಡೋ, ಇದೊಂದು ಬಿಡಿ ಅಂಕಲ್.
ಹ್ಞೂ
ಅಷ್ಟೇ. ಇನ್ನೊಂದು ಸರಿ ನಂದು ಪೇಮೆಂಟ್ ಲಿಮಿಟ್ ಎಕ್ಸಿಟ್ ಆಗೋಯ್ತು. ಏಯ್ ಬಿಡ, ಅದೇನು ಫಾರ್ಟಿ ಸಿಕ್ಸ್ ತಗೊಂತೀಯ? ಬೇರೆ ಹೇಳ್ಕೊ ತೋರಿಸ್ತೀನಿ ಬಾ, ತಗೊಳ್ಳುವಂತೆ.
ಹ್ಞೂ ಕೊಡಿಸ್ಬೇಕಂದ್ರೆ ಬೇರೆ ಕಡೆ ತೋರಿಸ್ತೀನಿ.
ಆಗೈತೆ. ಸುಮ್ಮನೆ ತಲೆಗಳು ಆಗ್ತಾ ಇರ್ತದೆ ಅಂಕಲ್, ಸುಮ್ಮನೆ ಖರ್ಚುಗಳು ಮಾಡಿಸ್ತಿರ್ತಾರೆ.
ಹ್ಞೂ ಹ್ಞೂ
ನಮ್ಮ ಮಕ್ಳ ಥರ ಆಡ್ತಾರೆ ಇವರು.
ಸೊ ಗುರು ಇದು ತಗೊಂಡಾಯ್ತು. ಇವಾಗ ಹೋಗಿ ಹೆಲ್ಮೆಟಲ್ಲಿ ಫಿಕ್ಸ್ ಮಾಡಿ ಮೋಟೋ ವ್ಲಾಗ್ ಮಾಡಮ್ ಬನ್ನಿ. ಮೋಟೋ ವ್ಲಾಗ್ ಮಾಡಿ ಬೇಜಾನ್ ದಿನ ಆಯಿತು. ಗಾಡಿ ಕರೆಕ್ಟಾಗಿ ಓಡಿಸಿದ್ರೆ ಓಡಿಸಿಲ್ಲ ನನಗೆ ಕೊಡು.
ಅಕ್ಕ ವೀಲಿಂಗ್ ಹೊಡಿತೀನಿ ನೋಡಿ.
ವೇಲಿಂಗು ಏಯ್ ನೋಡ್ಕೊಂಡು ಹೊಡಿಯಪ್ಪ, ಎಡ್ ನನ್ನ ಮಕ್ಳು ಬದ್ ಗುದ್ಬಿಡ್ತಾರೆ. ಮಕ್ ಸುಮ್ಮನೆ ಮಕ್ಕಾರ ಬಿಡುತ್ತೆ ಬೆಳ ಬೆಳಗ್ಗೆ. ಈ ಅಂಕಲ್ ಬೇರೆ ಸೈಕ್ ಮಾಡ್ತಿದ್ರು ಇಷ್ಟೊತ್ತು, ಆರ್ನೂರು ಏಳ್ನೂರು ಎಂಟ್ನೂರು ಅಂತ. ಅಯ್ಯ ಅವನ ಅಕ್ಕನ ಹೆವಿ ರೇಟ್ ಅಪ್ಪ, ಇವನು ಕಡಿಮೆನೇ ಮಾಡಲ್ಲ ಅಂತಾನೆ ತಾತ.
ಹ್ಞೂ ಅಕ್ಕ ಅಲ್ಲ, ಅದೊಂದು ಯಾವ್ದೋ ಬಟ್ಟೆ ತುಕಾಲಿ ಬಟ್ಟೆಗೆ ಮ್ಯಾಕ್ರೋ ಬಟ್ಟೆ ಹಾಕೋದೆ ಅವನು ಅಕ್ಕ ನೂರ ಅರವತ್ತು ರೂಪಾಯಿ ಒಂದು.
ಹ್ಞೂ ಮ್ಯಾಕ್ರೋ ಅಂತೆ ಮೀಕ್ರೋ ಅಂತೆ, ಏನು ಹೇಳ್ತಾನೆ ಹೇಳೋನು. ಅಲ್ಲೇ ಫುಟ್ಪ್ಯಾಟಲ್ಲಿ ಪಾಪ ಅವ್ರು ಮಾರ್ಕೊಂಡಿರ್ತಾರೆ, ನೂರ ಅರವತ್ತು ರೂಪಾಯಿಗೆ ನಾಲ್ಕು ಬಟ್ಟೆ ಕೊಡ್ತಾರೆ. ಚಿಕನ್ ಆದ್ರೂ ತೊಳ್ಕೊ, ಬಟ್ಟೆ ಆದ್ರೂ ಒರ್ಸ್ಕೊ. ಹ್ಞೂ ಕಣ ನೋಡು, ನೂರೈವತ್ತು ರೂಪಾಯಿಗೆ ನಾಲ್ಕು ಕೊಡ್ತಾರಾ? ಎರಡು ಗಾಡಿ ಓಡ್ಸಕ್ಕೆ ಇಟ್ಕೊ, ಎರಡು ದಿನ ತಿಕ್ಕ ಓಡಿಸ್ಕೊಳಕ್ ಇಟ್ಕೊ. ಸ್ನಾನ ಮಾಡ್ಬಿಟ್ಟು ಹಿಂಗಿಂಗೆ ಫುಲ್ಲು ಬರೀ ಅಂಡರ್ ಗಾರ್ಮೆಂಟ್ಸು ಉಡ್ಸ್ಕೊಳಕ್ಕೆ. ಏನಂತೀರಾ?
ಏನೋ ನನ್ನ
ಸೊ ಗುರು ಹೆಲ್ಮೆಟ್ ರೆಡಿ ಮಾಡಮ್ ಬನ್ನಿ. ಇದು ಇದು ಕಿತ್ತೋಗಿತ್ತು, ಅಂದರೆ ಎಮ್ ಸಿಲ್ ಹಾಕಿದೆ. ಸೊ ಇವಾಗೆಲ್ಲ ತಂದಿದ್ದೀನಲ್ಲ, ಇವಾಗ ಜಸ್ಟ್ ತಂದಲ್ಲಿ ಯಾರಪ್ಪ ಅದು ಫೋನ್ಗಳು ಮಾಡ್ತಾ ಇರೋದು. ಸ್ವಲ್ಪ ರೆಡಿ ಮಾಡಿಬಿಟ್ಟು ಸಿಗೋಣ. ಏನೇನೋ ಕೊಟ್ಟವನು ಗುರು ಸಾಮಾನೆಲ್ಲ, ಇದೊಂದು ಸಾಕು ಅಂದ್ಕೊಂಡಿದ್ದೀನಿ. ಹ್ಞೂ ಇದು ತ್ರೀ ಎಮ್ ಟೇಪಲ್ಲಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಸೊ ಗುರು ಇದು ಮುಗೀತು ನೋಡಿ, ಇವಾಗ ಫುಲ್ಲು ಪರ್ಫೆಕ್ಟಾಗಿ ಹಾಕ್ಬಿಟ್ಟಿದ್ದೀನಿ. ಸೊ ಇವಾಗ ಆಚೆ ಹೋಗ್ಬೇಕು, ನಮ್ಮ ಫ್ರೆಂಡ್ ಕರೀತಾನೆ. ಸೊ ಬನ್ನಿ. ಇದು ಇದು ಒಂದ್ಗಡಿ ಅಯ್ಯೋ ಈ ಸೊಟ್ಟ ಆಗ್ಬಿಟ್ಟಿದೆ ಗುರು. ಅಯ್ಯೋ ನಕ್ಕನ್ನ ಸೀರ್ದಾಗ ಸೊಟ್ಟ ಆಗ್ಬಿಟ್ಟಿತ್ತು. ಇವಾಗ ಸೀರ್ದ ಮಾಡಿದೆ, ನಾನು ನೋಡಲೇ ಇಲ್ಲ ನೋಡಿ, ಇವಾಗ ನೋಡ್ತಾ ಇದ್ದೀನಿ ಸೊಟ್ಟ ಆಗೈತೆ ಅಂತ. ಓಕೆ, ಇವಾಗ ಕರೆಕ್ಟಾಗಿ ಪೊಸಿಷನಲ್ಲಿ ಐತೆ. ಸೊ ಇಲ್ಲೇ ಫಿಕ್ಸ್ ಮಾಡೋದು. ಸೊ ಇದಿಲ್ಲೇ ಇರಲಿ. ಫೋನ್ ಎತ್ಕೋ, ಫೋನ್ ಎತ್ಕೋ. ಹನ್ನೊಂದುವರೆ ಇವಾಗ. ಸೊ ಫೋನ್ ಎತ್ಕೋ. ಅಯ್ಯ ಇದೇನಿದು, ಇದು ನೋಡಲೇ ಇಲ್ಲ ನಾನು. ಸೊ ಕಾಸು ಏನಂತೀರ, ಪೈಸಾ ಏನಂತೀರ ಹೇಳಿ, ಪೈಸಾ. ಸೊ ಬನ್ನಿ ಹೋಗೋಣ, ಒಂದು ಸ್ವಲ್ಪ ಕೆಲಸ ಐತೆ, ಮಾಡಿಸ್ಕೊಂಡು ಮಾಡಿಕೊಂಡು ಬರೋಣ, ಇದೇ ಕೆಲಸ. ಏನಂತೀರಾ? ಹಾಂ, ಸೊ ಇವಾಗ ಮನೆಗೆ ಬಂದೆ, ಅದೊಂದು ಫಿಕ್ಸ್ ಮಾಡಬೇಕಾಯ್ತು, ಯಾಕಂದರೆ ಮೋಟೋ ವ್ಲಾಗ್ ಮಾಡಬೇಕಲ್ಲ. ಸೊ ಬನ್ನಿ ಇವಾಗ ಹೋಗೋಣ. ಅಯ್ಯೋ ಬಾಕಿ ಆಗೋಣ. ಏ ಅದು ಹೆಲ್ಮೆಟ್ ಎತ್ಬೇಡ ಕಣ, ನಮ್ಮ ಅಣ್ಣ ಆಮೇಲೆ ಏನೇನೋ ಮಾಡಿಬಿಡ್ತಾನೆ. ಸೊ ಬನ್ನಿ ಇವಾಗ ಹೋಗೋಣ ಗುರು. ಆಚೆ ಬಂದು ಚಪ್ಪಲಿ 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 ಪಟ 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 ಚಟ ಪಟ ಚಟ ಪಟ ಚಟ ಪಟ. ನಮ್ಮ ಪ್ಯಾಂತ ನೋಡಿ ಗಲೀಜಾಗೈತೆ, ಒಂದು ಸ್ವಲ್ಪ ತೊಳಿಬೇಕಿದ್ನ.